ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. Missus Arnav Suryavanshi episode thirty four. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಆದರೆ ಇವಾಗ ಅವ ಹೇಳುತ್ತಿದ್ದರೂ ಮಧ್ಯೆಯೇ ಮಾತು ತಡೆದವಳು, ಇವಾಗೇನು ಬರ್ತೀಯೋ ಇಲ್ವೋ, ನೀನು ಬೇಕಿದ್ರೆ ಇಲ್ಲೇ ಇರು, ಆದರೆ ನಾನು ಹೊರಡ್ತಾ ಇದ್ದೀನಿ ಎಂದಾಕೆ ಕ್ಷಣವೂ ಅಲ್ಲಿ ನಿಲ್ಲದೆ ರೂಮಿನಿಂದ ಆಚೆ ಬಂದರೆ ಅವಳಿಂದೆಯೇ ಹೆಜ್ಜೆ ಹಾಕಿದ ಆರ್ನವ್. ಹಾಲ್ನಲ್ಲಿ ಮನೆಯವರ್ಯಾರೂ ಇರಬಾರದೆನ್ನುವ ಕಟ್ಟಾಜ್ಞೆ ಹೊರಡಿಸಿಯಾಗಿತ್ತು ಆಗಲೇ. ಅದನ್ನು ಮೀರಿ ಯಾರೂ ಆಚೆ ಬಂದಿರಲಿಲ್ಲ. ಸುತ್ತಮುತ್ತಲೂ ದೃಷ್ಟಿ ಹಾಯಿಸದೆ ಅಲ್ಲಿಂದ ಸೀದಾ ಬಂದವಳು ಅವನ ಕಾರಿನ ಬಳಿ ಹೋಗುವವಳನ್ನು ತಡೆದಿದ್ದ ಆರ್ನವ್. ಅದ್ವಿ, ನನ್ನೊಡನೆ ಬರಬೇಕು ಅಂದರೆ ಆ ಕಾರ್ನ ಹತ್ತುವ ಅವಶ್ಯಕತೆ ಇಲ್ಲ. ನಿಂಗೆ ಗೊತ್ತಲ್ಲ ನಾನು ಆ ಮನೆಯಲ್ಲೇ ಇರುವುದೆಂದು. ಕಿಸೆಯೊಳಗೆ ತನ್ನ ಎರಡೂ ಕೈಗಳನ್ನು ಇಳಿಬಿಟ್ಟು ತಣ್ಣಗೆ ಹೇಳಿದ್ದ ಆತ. ಪ್ರಶ್ನಿಸುವ ತೊಂದರೆ ತೆಗೆದುಕೊಳ್ಳಲಿಲ್ಲ ಆಕೆ. ಬದಲಾಗಿ ಸುಮ್ಮನೆ ಮುಂದೆ ನೋಡುತ್ತಾ ಹೆಜ್ಜೆ ಹಾಕಿದಳು. ಹೃದಯ ನನ್ನಿಂದ ಆಗೋಲ್ಲ ನನ್ನ ಮಗಳಿಗೆ ಇಲ್ಲಿ ಬರಬೇಡ ಅಂತ ಹೇಳಲು. ಆದರೂ ಅವಳ ಹಿತಕ್ಕಾಗಿ ನಾನು ಈ ನಿರ್ಧಾರ ಮಾಡಲೇಬೇಕು. ನೀನೇ ಹೇಳಿಬಿಡು ಅವಳಿಗೆ. ತಂದೆ ತನ್ನ ತಾಯಿಯನ್ನ ಹೀಗೆಂದು ಕೇಳಿಕೊಳ್ಳುವುದನ್ನು ಕೇಳಿದ ಮೇಲೂ ತನ್ನ ಹಠ ಸಾಧಿಸಲು ಸಾಧ್ಯವೇ ಅದಮ್ಯಳಿಗೆ? ಅವಳಿಗಿದ್ದದ್ದು ಒಂದೇ, ತನ್ನ ತಂದೆ ನನ್ನ ಮಗಳು ಅಂತ ಎದೆ ತಟ್ಟಿ ಹೇಳಿಕೊಳ್ಳಬೇಕೇ ಹೊರತು ತಲೆ ತಗ್ಗಿಸಿ ಅಲ್ಲ ಎನ್ನುವ ಸತ್ಯದ ಅನಾವರಣ. ಅದರಂತೆಯೇ ಬದುಕಿ ತೋರಿಸಬೇಕೆಂಬ ಛಲ, ತಿಳಿನೀರ ಕೊಳವನ್ನ ಕದಡಿದಂಥ ಮನಸ್ಥಿತಿ ಅವಳದಾಗಿತ್ತು ಆಗ. ಆರ್ನವ್, ನೀನು ನಂಗೆ ಉತ್ತಮ ಗೆಳೆಯ ಆಗ್ತೀಯಾ? ಪಕ್ಕದ ಮನೆಗೆ ಹೋಗುವ ಮೊದಲು ದಾರಿಯಲ್ಲೇ ನಿಂತು ಕೇಳಿತ್ತು ಹುಡುಗಿ. ಆ ದೊಡ್ಡ ಬಂಗಲೆಯಲ್ಲಿ ಇಬ್ಬರೇ ಇರುತ್ತೀವಿ ಎನ್ನುವ ಭಯಕ್ಕೋ ಅಥವಾ ಅವನೊಂದಿಗೆ ಇರುತ್ತೀನಿ ಎನ್ನುವ ಕಾರಣಕ್ಕೋ. ಆದರೆ ನಾನು ಟೆರರಿಸ್ಟ್ ಅಲ್ವಾ, ಮತ್ತೆ ನಾನು ಹೇಗೆ ಉತ್ತಮ ಗೆಳೆಯ ಆಗೋಕೆ ಸಾಧ್ಯ ಅದ್ವಿ ಎಂದವನು ಮಾತು ಎಂದವನ ಮಾತು ಅವಳ ಕಣ್ಣಲ್ಲಿ ಕಣ್ಣೀರ ಬಿಂದು ಆಚೆ ಬರಲು ಪ್ರಯತ್ನಿಸಿದಂತಿತ್ತು. ಹಿಂದಿರುಗದೆ ಸುಮ್ಮನೆ ಹೋಗಿ ಗೇಟಿನ ಮುಂದೆ ನಿಂತಾಗ ಅವನೇ ಬಾಗಿಲು ತೆರೆದ. ಗೇಟು ಮುಚ್ಚಿ ಮುಂಬಾಗಿಲಿಗೆ ಬರುವಷ್ಟರಲ್ಲಿ ಆಗಲೇ ಒಳಗೆ ಯಾರೋ ಇದ್ದ ಕುರುಹು ಕಂಡಿತು ಅದಮ್ಯಳಿಗೆ. ಅಲ್ಲೇ ನಿಂತ್ಕೊಳ್ಳಿ, ಮೊದಲನೇ ಬಾರಿ ಈ ಮನೆಗೆ ಬರ್ತಿದ್ದೀರಿ, ಸೊ ಬಲಗಾಲಿಟ್ಟು ಒಳಗೆ ಬನ್ನಿ ದಂಪತಿಗಳೇ ಎಂದ ಅದ್ವೈತ್ ಬಾಗಿಲಲ್ಲೇ ನಿಂತು ದಾರಿ ತೋರುವಂತೆ ಕೈ ಸನ್ನೆ ಮಾಡುತ್ತಾ. ನೋ, ಒಂದೇ ಒಂದು ಸೆಕೆಂಡ್, ನಾನು ನೀನು ಸ್ವಲ್ಪ ಸುಮ್ಮನೆ ಇರು ದ್ವೈತ್ ಎಂದವಳು ಒಂದು ದೊಡ್ಡ ನೀರಿನ ಗ್ಲಾಸಿನ ತುಂಬ ಅಕ್ಕಿ ತಂದು ಅದರ ಮೇಲೊಂದು ಬೆಲ್ಲದ ಚಿಟ್ಟು ಮೇಲೆದ್ದು ಪಕ್ಕದಲ್ಲಿಟ್ಟಿದ್ದ ಆರತಿ ತಟ್ಟೆ ಹಿಡಿದುಕೊಂಡು, ನೀನು ಒಂದು ಕೈ ಹಾಕೋ, ಸುಮ್ಮನೆ ಸುಮ್ಮನೆ ನಿಂತಿದ್ದೀಯಲ್ಲ, ಏನಿಲ್ಲಿ ಶೂಟಿಂಗ್ ನಡೀತಿದ್ಯಾ, ಬಾಯಿ ಬಿಟ್ಕೊಂಡು ನೋಡೋಕೆ ಎಂದು ಬೈದವಳ ಮಾತಿಗೆ, ಅದನ್ನೇ ನಿಧಾನವಾಗಿ ಹೇಳಬಾರ್ದಾ, ಹೆಸರಿದ್ದಂತೆ ಆಡ್ತಾಳೆ, ಸ್ಟುಪಿಡ್. ಇಟ್ಟಿರೋ ಒಂದು ಗ್ಲಾಸ್ ಅಕ್ಕಿಗೆ ಏನು ಭಾರಿ ಬಿಲ್ಡಪ್ ಇವಳ್ದು ಗೊಣಗಾಡಿದವ ಆರತಿ ತಟ್ಟೆಗೆ ಕೈ ಹಾಕಿದ್ರೆ ಅವನ ತಲೆಗೊಂದು ಜೋರಾಗಿ ಹೊಡೆದಳು ಆರಿತ್ರ. ನಿಮ್ಮಿಬ್ಬರ ಹೊಡೆದಾಟ ನಂತರ ಇಟ್ಕೊಳ್ಳಿ, ಮೊದಲು ನನ್ನ ನನ್ನ ಹೆಂಡ್ತಿನ ಒಳ ಹೋಗಲು ಬಿಡಿ ಆರ್ನವ್ ಅವರಿಬ್ಬರ ಜಗಳ ಕಂಡು ಸೋತಂತೆ ಹೇಳಿದ್ದ. ಕ್ಷಮಿಸೋ, ಎಲ್ಲವೂ ಇವಳಿಂದಲೇ ಎಂದವ ಗೆಳತಿಗೆ ಸುಮ್ಮನೆ ಆರತಿ ಬೆಳಗೆಂದು ತಿಳಿಸಿದ ಅದ್ವೈತ್. ಛೇ, ಹುಡುಗರಿರುವ ಅರ್ಧ ಮರ್ಯಾದೆಯೂ ಹುಡುಗರಿಗಿರುವ ಅರ್ಧ ಮರ್ಯಾದೆಯೇ ಹೋಯಿತು. ಯಾರಾದರೂ ನೋಡೋ ಮೊದಲು ಬೇಗ ಬೆಳಗು ತಾಯಿ ಎಂದವ ಗೇಟಿನ ಕಡೆ ಸುತ್ತಮುತ್ತ ನೋಡುತ್ತಲೇ ಆರತಿ ಬೆಳಗಿದ ಅದ್ವೈತ್. ಇದೆಲ್ಲ ಬೇಕಿತ್ತಾ? ಆರ್ನವ್ ಅವರಿಬ್ಬರ ಪೀಕಲಾಟ ಕಂಡು ಕೇಳಿದ್ದ. ಹಾಂ, ಮತ್ತೆ ಏನು ಓಸಿ ಸಿಗುತ್ತಾ ತಾವು ಹಾಕೋ ಹಣ ಎಂದು ಕತ್ತು ಅತ್ತಿತ್ತ ಆಡಿಸುತ್ತಾ ಹೇಳಿದಾಗಲೇ ಅರಿವಾದದ್ದು ದೋಸ್ತರ ನಿಜ ಮರ್ಮ ಏನೆಂದು. ಆಹಾಹಾ, ನಿಮ್ಮನ್ನ ಗೆಳೆಯರಾಗಿ ಪಡೆದ ನಾನು ಧನ್ಯ ಎಂದವ ಪರ್ಸ್ ತೆರೆದು ಒಂದೆರಡು ನೋಟ್ ಅವಳ ಕೈಗೆ ತುರುಕಿದ. ಇದು ಮೋಸ, ನಂಗ್ಯಾಕೆ ಕೊಡ್ಲಿಲ್ಲ, ನಾನು ಕೈ ಹಾಕಿದ್ದೀನಿ ಇದರಲ್ಲಿ ಅದ್ವೈತ್ ಮಕ್ಕಳ ಹಾಗೆ ವಾದ ಮಾಡಿದ್ರೆ ಯಾವುದೋ ಯೋಚನೆಯಲ್ಲಿದ್ದವಳು ಅವನೆಡೆ ವಿಚಿತ್ರವಾಗಿ ನೋಡಿದ್ದಳು ಅದಮ್ಯ. ಯಾವುದೇ ಕೆಲಸ ಆದರೂ ನಮ್ಮ ಮೂವರಿಗೂ ಸಮಪಾಲು ಅಲ್ವಾ, ಇವಾಗಲೂ ಅಷ್ಟೇ, ಕೊಟ್ಟಿರೋದ್ರಲ್ಲಿ ನಮ್ಮೂವರಿಗೂ ಭಾಗ ಆಗಬೇಕು ಎಂದವನ ಲಾಜಿಕ್ ಮಾತಿಗೆ ಶಾಕ್ ಆಗುವ ಸರದಿ ನೆರೆದಿದ್ದ ಮೂವರದ್ದು. ಅದ್ವಿ ಎಂದು ಕೈ ತೋರಿದ ಅಕ್ಕಿಯ ಲೋಟದ ಕಡೆ. ಅವರ ಅಣತಿಯಂತೆ ಒಳಹೋದವಳ ಕಿವಿಯಲ್ಲಿ ಮೆಲ್ಲನೆ ಏನೋ ಗುನುಗಿದ ಆರಿತ್ರ ಅಲ್ಲಿಂದ ಓಡಿದ್ರೆ ಅದ್ವೈತ್ ಸಹ ಗೆಳೆಯನಿಗೆ ಏನೋ ಉಸುರಿ ಅವ ತಿರುಗುವ ಮೊದಲೇ ಹೊರ ಓಡಿದ್ದ. ಅವ್ರು ಸ್ವಲ್ಪ ಹಾಗೆ, ಮೇಲಿನ ರೂಮು ನಮ್ಮದು, ನೀನು ಬೇಕಿದ್ರೆ ಯಾವ ರೂಮ್ ಬೇಕಿದ್ರೂ ಆಯ್ಕೆ ಮಾಡ್ಕೊಂಡು ಇರಬಹುದು ಎಂದವ ಮೇಲಿನ ಕೋಣೆಗೆ ಹೋದರೆ ಏನನ್ನೋ ಮಾತನಾಡುವ ಸಲುವಾಗಿ ಅವಳೂ ಸಹ ಆತನನ್ನ ಹಿಂಬಾಲಿಸಿದ್ದಳು. ಮಧುವನ ಕರೆದರೆ ತನು ಮನ ಸೆಳೆದರೆ ಶರಣಾಗು ನೀನು ಆದರೆ ಎಂದು ತೇಲಿ ಬರುವ ಸಂಗೀತದ ಸಂಗೀತ ಇಬ್ಬರ ಕರ್ಣಗಳಿಗೂ ಅಪ್ಪಳಿಸಿತ್ತು. ಒಳ ಹೋಗಿ ನೋಡಿದ್ರೆ ಬರೀ ಮಲ್ಲಿಗೆಯ ಹೂಗಳಿಂದ ಆವೃತವಾದ ಅವರ ಕೋಣೆ, ಗಂಧದ ಪರಿಮಳ ಪ್ರಣಯರಾಜನ ಶಯನ ಗೃಹದ ಲೋಕಕ್ಕೆ ಕೊಂಡೊಯ್ಯುವ ಹಾಗೆ ಕಂಡಿತು ಇಬ್ಬರಿಗೂ. ಏನಿದು? ಆತನಿಗೆ ಬೆನ್ನು ಹಾಕಿ ಕೇಳಿದ್ದಳು ಕಟುವಾಗಿ ಅದಮ್ಯ. ತಬ್ಬಿಬ್ಬಾಗಿ ನಿಂತವನು ಗೆಳೆಯರ ಅವಾಂತರ ಕಂಡು ಅದಮ್ಯ ಮಾತಿಗೆ, ನಂಗೂ ಗೊತ್ತಿಲ್ಲ, ಎಲ್ಲ ನನ್ನ ಅವರಿಬ್ಬರದ್ದೇ ಕಿತಾಪತಿ ಅದಮ್ಯ, ಸಾರಿ ನಿಂಗೆ ಬೇಸರವಾಗುವಂತೆ ತಯಾರಿ ಮಾಡಿದ್ದಾರೆ. ಇಷ್ಟಕ್ಕೂ ನೀನು ಇಲ್ಲಿಗೆ ಯಾಕೆ ಬಂದೆ? ಬೇರೆ ರೂಮ್ ಯಾವುದು ಬೇಕೋ ಅಲ್ಲಿರಬಹುದಲ್ಲ ನೀನು? ಗೆಳೆಯರ ಮೇಲೆ ಬಂದ ಕೋಪವನ್ನ ನಿಯಂತ್ರಿಸುತ್ತಲೇ ಹೇಳಿದ್ದ.
ಅದು ನಂಗೆ ಒಂದಷ್ಟು ಮಾತನಾಡೋದಿತ್ತು ನಿನ್ನ ಬಳಿ. ನೀನೇ ಅಲ್ಲಿಗೆ ಬಂದರೆ ಮಾತನಾಡಬಹುದು, ಇಲ್ಲಿ ನನ್ನಿಂದ ಆಗಲ್ಲ. ಸುತ್ತಲೂ ನೋಡುತ್ತಾ ಮುಖ ಹಿಂಡಿದಳು. ಸರಿ ನಡಿ ಎಂದವ ಅವಳಿಂದೆ ಬಂದರೆ ಎಲ್ಲ ರೂಮಿಗೂ ಬೀಗ ಹಾಕಿ ಜೋಪಾನವಾಗಿ ಕೀಯನ್ನೂ ಜೋಬಿಗೆ ಇಳಿಸಿಕೊಂಡು ಹೋಗಿದ್ರು. ಜೊತೆಗೆ ಅಲ್ಲಲ್ಲಿದ್ದ ಕುರ್ಚಿ ಸೋಫಾಗಳನ್ನೂ ಸಹ. ಮಹಾನ್ ಪ್ರಳಯಾಂತಕರು, ತುಸು ಗಟ್ಟಿಯಾಗೇ ಅವರ ಕಾರ್ಯಕ್ಕೆ ಹೇಳಿದ್ದ ಆರ್ನವ್. ಇದೆಲ್ಲ ಅವರಿಬ್ಬರದ್ದೇ ಕೆಲಸ ಅಲ್ವಾ? ಬಾ, ನೆಲದ ಮೇಲೆ ಕೂತು ಚರ್ಚಿಸಬಹುದಲ್ಲ ಎಂದವಳು ಸೀರೆಯಲ್ಲೇ ನೆಲದ ಮೇಲೆ ಆರಾಮಾಗಿ ಕುಳಿತವಳು ಅವನಿಗೂ ಕೂರಲು ಹೇಳಿದ್ಲು. ಇಲ್ಲಿ ನೋಡು, ಇದು ಸೂರಜ್ಗೆ ಕೊಟ್ಟ ಮೆಡಿಸಿನ್ ಡೀಟೇಲ್ಸ್. ಅವನಿಗೆ ಕೊಟ್ಟ ಡೋಸೇಜ್ ಎಲ್ಲವೂ ಸರಿ ಇದೆ. ಆದರೆ ಅವನಿಗೆ ಹೃದಯ ಸಂಬಂಧಿ ಕಾಯಿಲೆ ಅಂದರೆ ಸ್ವಲ್ಪ ವೀಕ್ ಇತ್ತು ಅಂತ ನಾನು ಹುಡುಕಿದ ಹಳೆ ರಿಪೋರ್ಟ್ನಲ್ಲಿ ಸಿಕ್ಕಿದೆ. ಅದನ್ನೇ ಇವಾಗ ಇವರು ತಮ್ಮ ದಾಳಕ್ಕೆ ಬಳಸ್ಕೊಂಡಿದ್ದಾರೆ. ಸೊ ಪೂಜಾರಪ್ಪನ ಮಗಳ ಹೃದಯ ಮತ್ತೊಮ್ಮೆ ಪರಿಶೀಲಿಸಿ ಕನ್ಫರ್ಮ್ ಮಾಡಿಕೊಂಡ್ರೆ ಅರ್ಧ ಕೇಸ್ ಬಗೆಹರಿದ ಹಾಗೆ. ಹಾಗೆ ಇನ್ನೊಂದು ವಿಚಾರ ಹೇಳೋದು ಮರ್ತೆ. ಈ ಪರಿಣಯ ಅಣ್ಣ ಇದ್ದಾನಲ್ಲ, ಅವನು ಸಹ ಎರಡು ಬಾರಿ ತನ್ನ ಪ್ರೈವೇಟ್ ನಂಬರ್ನಿಂದ ನೈಮಿತ ಅಪ್ಪನಿಗೆ ಕರೆ ಮಾಡಿದ್ದಾನೆ. ಇದು ಯಾರೊಬ್ಬರಿಗೂ ತಿಳಿದಿಲ್ಲ. ಯಾಕಂದರೆ ಈ ನಂಬರ್ ಅವನ ಹೆಸರಲ್ಲಿಲ್ಲ. ಆದರೆ ಮೊಬೈಲ್ ಲೊಕೇಶನ್ ಅವನ ಆಫೀಸ್ನ ಹತ್ತಿರದ ಕಾಫಿ ಶಾಪ್ ಬಳಿ ತೋರಿಸ್ತಿದೆ. ಅಂದಿನ ಸಿ ಸಿ ಟಿ ವಿಯಲ್ಲೂ ಸೆರೆಯಾಗಿದ್ದಾನೆ ಆತ. ಇಷ್ಟನ್ನ ಹೇಳಿದವಳು ದೀರ್ಘವಾಗಿ ಆತನ ಮುಖ ನೋಡಿದ್ರೆ ಅವ ಆಗಲೇ ನೆಲದ ಮೇಲೆಯೇ ನಿದ್ರೆ ಹೋಗಿದ್ದ. ಅವನ ಮೊಗದಲ್ಲಿ ಬಳಲಿಕೆ ಎದ್ದು ಕಾಣ್ತಿತ್ತು. ರೂಮಿಗೆ ಹೋಗಿ ಬ್ಲಾಂಕೆಟ್ ತಂದವಳು ಇದ್ದ ಒಂದನ್ನೇ ಅವನಿಗೂ ಹೊದ್ದಿಸಿ ತಾನೂ ಹೊದ್ದು ಆತ ಪ ಆತನ ಪಕ್ಕದಲ್ಲೇ ನಿದ್ರೆಗೆ ಜಾರಿದ್ದಳು. ಆದರೆ ಅವ ಇವಳಿಗಿಂತ ಮೊದಲಿದ್ದಾನೆ ಎನ್ನುವುದು ಆಕೆ ಮರೆತಿದ್ದಳಷ್ಟೇ ಅನ್ನುವುದಕ್ಕಿಂತ ಅಷ್ಟೂ ಆತನನ್ನ ಗಣನೆಗೆ ತೆಗೆದುಕೊಂಡಿರಲಿಲ್ಲ ಆಕೆ. ದೊಡ್ಡಮ್ಮ, ಅಕ್ಕ ಎಲ್ಲೋದ್ಲು? ಆಗ್ಲಿಂದ ಯಾರನ್ನು ಕೇಳಿದ್ರೂ ಹೇಳ್ತಿಲ್ಲ. ಅವಳ ಫೋನ್ ಸಹ ಪಿಕ್ ಮಾಡ್ತಿಲ್ಲ. ಭಾವನೂ ಅಷ್ಟೇ, ಸಪ್ಪೆ ಮುಖ ಹೊತ್ತು ಹೇಳಿದ್ದ. ಏನೋ ಅರ್ಜೆಂಟ್ ಕೆಲಸವಂತೆ, ಅದಕ್ಕೆ ಹೋದ್ರು. ಬೆಳಗ್ಗೆ ಬೇಕಿದ್ರೆ ಎದ್ದ ತಕ್ಷಣ ಹೋಗಿವಂತೆ. ಇವಾಗ ಹೋಗು, ಬೆಳಗ್ಗೆಯಿಂದ ಮಾಡಿದ ಅವಾಂತರಕ್ಕೆ ನಿನ್ನ ದೊಡ್ಡಪ್ಪ ಬಂದರೆ ಬೈತಾರೆ. ಮಲ್ಗು ಕಂದ, ಅವನನ್ನು ಮುದ್ದು ಮಾಡಿ ಕಳಿಸಿದ್ರು ಹೃದಯ. ಏನೋ ನೀವು ಹೇಳ್ತಿದ್ದೀರಾ ಅಂತ ಸುಮ್ಮನೆ ಹೋಗ್ತಿದ್ದೀನಿ, ಇಲ್ಲ ಅಂದಿದ್ರೆ ಈ ಸರಿ ಹೊತ್ತಲ್ಲಿ ಕಾಂಪೌಂಡ್ ಹಾರಿ ಅಕ್ಕನನ್ನ ನೋಡ್ಕೊಂಡು ಬರ್ತಿದ್ದೆ ಗೊತ್ತಾ, ಮುಖ ಊದಿಸಿ ಹೇಳಿದ್ದ ಆರ್ಯ. ನಿಧಾನಕ್ಕೆ ನಡ್ಕೊಂಡು ಹೋದ್ರೂ ನೀನು ಅಕ್ಕನ ಮನೆಯೊಳಗೇ ಹೋಗಬಹುದು, ಕಾಂಪೌಂಡ್ ಹಾರೋ ಅವಶ್ಯಕತೆ ಇಲ್ಲ ಆರ್ಯ. ಆಮೇಲೆ ನೀನಲ್ಲಿಂದ ಬಿದ್ದು ಕೈಕಾಲು ಮುರ್ಕೊಂಡು ಮೂಲೆ ಸೇರಿದ್ರೆ ಯಾರು ಮದುವೆ ಆಗ್ತಾರೆ ಹೇಳು? ಹಿಂದೆ ಬಂದಿದ್ದ ಲಹರಿ ಮತ್ತೆ ಕ್ಷಮ್ ತಮಾಷೆ ಮಾಡಿದ್ರು, ಸದಾ ಎಲ್ಲರ ಕಾಲು ಎಳೆಯುವವನನ್ನ ಸ್ವಲ್ಪ ರೇಗಿಸಲು. ನೀನೇ ಇದ್ದೀಯಲ್ಲ ಅತ್ತೆ ಮಗಳು, ನಿನ್ನೆ ಆಗ್ತೀನಿ ಬಿಡು, ಅವಳ ಬುಡಕ್ಕೆ ತಂದು ಬಿಟ್ಟ ಆಸಾಮಿ. ಅಬ್ಬಾ, ಜಗತ್ ಕಿಲಾಡಿ ನೀನು, ಸಾಮಾನ್ಯದವನಲ್ಲ. Thank you ಎಲ್ಲರಿಗೂ. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ.